F I L M film ಎಷ್ಟು ಬಂದಿದೆ ಉತ್ತರ? ಹತ್ತು. H O T E L hotel ಇಲ್ಲಿ ಎಷ್ಟು ಬರುತ್ತೆ ಅಂತ. ಇಲ್ಲಿ ಏನ್ ಟ್ರಿಕ್ಸ್ ಅನ್ನು ಉಪಯೋಗಿಸಿದ್ದಾರೆ ಅಂತ ನಾವು ಸ್ವಲ್ಪ ಗಮನಿಸಬೇಕು. ಏನು ಈ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ನೀವು ಇಲ್ಲಿ? ಈ ಇಂಗ್ಲಿಷ್ ಅಕ್ಷರಗಳ ಸ್ಥಾನಗಳನ್ನ ಬರ್ಕೋಬೇಕು. First A B C D ಇಂದ ಜೆಡ್ ವರೆಗೆ ಬರ್ಕೋಬೇಕು. ಒನ್ ಟು ತ್ರೀ ಬರ್ಕೊಳ್ತಲ್ಲ, ಎ ಅಂದ್ರೆ ಒಂದು, ಬಿ ಅಂದ್ರೆ ಎರಡು, ಸಿ ಅಂದ್ರೆ ಮೂರು, ಆ ತರ ಬರ್ಕೊಂಡು ಎಫ್ ನ ಸ್ಥಾನ ಎಷ್ಟು, ಐ ನ ಸ್ಥಾನ ಎಷ್ಟು, ಎಲ್ನ ಸ್ಥಾನ ಎಷ್ಟು, ಎಂ ನ ಸ್ಥಾನ ಎಷ್ಟು ಅಂತ ಬರ್ಕೊಂಡು ಇದನ್ನ ಮಾಡಬೇಕು. ಇಲ್ಲಿ ಎಫ್ ನ ಸ್ಥಾನ ಆರು, ಐ ನ ಸ್ಥಾನ ಒಂಬತ್ತಾ? ಒಂಬತ್ತು. ಎಲ್ನ ಸ್ಥಾನ ಹನ್ನೆರಡು, ಎಂ ನ ಸ್ಥಾನ ಹದಿಮೂರು ಅಲ್ವಾ? ಇಲ್ಲಿ ನೋಡಿ, ಏನ್ ಮಾಡಿದ್ರೆ ಇದನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಾವಿಲ್ಲಿ ಇದೆಲ್ಲದನ್ನು ಕೂಡಿಸ್ಬೇಕು. ಆರು ಪ್ಲಸ್ ಒಂಬತ್ತು ಪ್ಲಸ್ ಹನ್ನೆರಡು ಪ್ಲಸ್ ಹದಿಮೂರು ಎಷ್ಟು ಬರುತ್ತೆ? ಎಷ್ಟು ಕೂಡಿಸಿದ್ರೆ ನೋಡಿ ಎಷ್ಟು ಬರುತ್ತೆ? ಹದಿನೈದು, ಇಪ್ಪತ್ತೇಳು, ನಲವತ್ತು, ಹದಿಮೂರು, ನಲವತ್ತು ಬರುತ್ತೆ. ಎಷ್ಟು ಬರುತ್ತೆ? ನಲವತ್ತು. ಆದ್ರೆ ಉತ್ತರ ಎಷ್ಟು ಬಂದಿದೆ? ಹತ್ತು. ಮತ್ತೆ ಇಲ್ಲಿ ನಲವತ್ತು ಬಂದಿದೆ, ಹತ್ತು ಬಂದಿದೆ. ಇಲ್ಲಿ ಹತ್ತು ಬರ್ಬೇಕಂದ್ರೆ ಇಲ್ಲಿ ಯಾವ ಟ್ರಿಕ್ಸ್ ಅನ್ನು ಉಪಯೋಗಿಸ್ತಾರೆ ನೋಡ್ಬೇಕು ನಾವು. ಯಾವ ಟ್ರಿಕ್ಸ್ ಉಪಯೋಗಿಸ್ತಾರೆ? ಭಾಗ ಇದೆಯಲ್ವ? ಏನ್ ಮಾಡಿದ್ರೆ ಇಲ್ಲಿ? ಒಂದು, ಎರಡು, ಮೂರು, ನಾಲ್ಕು. ಎಷ್ಟು ಸಂಖ್ಯೆ ಇದಾವೆ ಇಲ್ಲಿ? ನಾಲ್ಕು. ಇಲ್ಲಿ ಎಷ್ಟಿದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು ಇದಾವೆ. ಇಲ್ಲಿ ಯಾವ ಟ್ರಿಕ್ಸ್ ಉಪಯೋಗಿಸ್ತಾರಪ್ಪ ಅಂದ್ರೆ ಈ ನಲವತ್ತನ್ನ ನಾಲ್ಕರಿಂದ ಭಾಗಾಕಾರ ಮಾಡಿದ್ದಾರೆ. ಹೇಗೆ ಭಾಗಾಕಾರ ಮಾಡಿದ್ದಾರೆ? ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಅಕ್ಷರ ಇರೋದ್ರಿಂದ ನಾಲ್ಕು ಬರ್ಕೋಬೇಕು. ನಾಲ್ಕು ಒಂದ್ಲೆ ನಾಲ್ಕು ಹತ್ತಲೆ ನಲವತ್ತು. ಇವತ್ತು ಎಷ್ಟು ಬಂದಿದೆ?